ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ದಾಳಿ ಖಂಡಿಸಿ ಹಿಂದೂ ರಕ್ಷಣಾ ವೇದಿಕೆಯಿಂದ ಮಂಡ್ಯ ಮಹಾವೀರ ವೃತ್ತದಿಂದ ಸಂಜಯ ವೃತ್ತದವರೆಗೆ ಪಂಜಿನ ಮೆರವಣಿಗೆ ನಡೆಸುವ ಮೂಲಕ ಪ್ರತಿಭಟನೆ ನಡೆಸಿದರು. ದಾಳಿಯಲ್ಲಿ ಮೃತಪಟ್ಟವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿ ಉಗ್ರರನ್ನ ಸದೆ ಬಡಿಯುವಂತೆ ಆಗ್ರಹಿಸಿದರು.
ಪಾಕಿಸ್ತಾನದ ಭಯೋತ್ಪಾದಕರಿಗೆ, ಪಾಕಿಸ್ತಾನದ ಗುಂಡಿಗಳಿಗೆ, ಬೇಕೇ ಬೇಕು, ಬೇಕೇ ಬೇಕು. ಹಿಂದೂಗಳೊಂದು ಜಾತಿ ಮತ ನಮ್ಮಲ್ಲಿಲ್ಲ, ನಾವೆಲ್ಲ ಒಂದು. ಭಾಷಾ ತಾರತಮ್ಯ ನಮ್ಮಲ್ಲಿಲ್ಲ, ನಾವೆಲ್ಲ ಒಂದು. ಹಿಂದೂ ಎದ್ದರೆ, ಹಿಂದೂ ಎದ್ದರೆ, ಹಿಂದೂ ಎದ್ದರೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂಥ ಪಾಕಿಸ್ತಾನ ಮತ್ತು ಭಾರತ ದೇಶದ ಜಮ್ಮೂರವರೇ ಆದಂಥ ಕಾಶ್ಮೀರದ ಉಗ್ರಗಾಮಿಗಳು ಇಬ್ಬರು ಸೇರಿ ಭಯೋತ್ಪಾದಕರು ಹಿಂದೂ ಪ್ರವಾಸಿಗಳನ್ನ ಪಹಲ್ಗಾಮ್ನಲ್ಲಿ ಹುಡುಕಿ ಅವ್ರನ್ನ ಗುರುತಿಸಿ ಯಾವುದೇ ಒಂದು ಶಸ್ತ್ರಾಸ್ತ್ರ ಇಲ್ಲದಿದ್ದಂಥ ಒಂದು ಇನ್ನೋಸೆಂಟ್ ಸಿವಿಲಿಯನ್ಸ್ ಅಂತ ಏನು ಹೇಳ್ತೀವಿ ಅವ್ರನ್ನ ಮೇಲೆ ದಾಳಿ ಮಾಡಿ ಹಿಂದೂಗಳ ಅಂತೇಳಿ ಖಾತ್ರಿ ಮಾಡಿಕೊಂಡು ಅವ್ರ ಮೇಲೆ ರಣಹೇಡಿಗಳ ಥರ ಬಂದು ದಾಳಿ ಮಾಡಿ ಅವ್ರನ್ನ ಕೊಂದು ಅಲ್ಲಿ ಒಬ್ಳು ಮಹಿಳೆಗೆ ಹೇಳ್ತಾರೆ, ಹೋಗಿ ಇದನ್ನ ಮೋದಿಗೆ ಹೇಳು ಅಂತೇಳಿ ಹೇಳ್ಬಿಟ್ಟು ಹೋಗ್ತಾರೆ. ಇಂಥ ರಣಹೇಡಿಗಳನ್ನ ಮೊದಲನೇ 5 ವರ್ಷಗಳ ಹಿಂದೆ ಇದೇ ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ನೇತೃತ್ವದಲ್ಲಿ ಭಾರತ ಸೇನೆಯವರು ಪಾಕಿಸ್ತಾನಕ್ಕೆ ನುಗ್ಗಿ ಉಗ್ರಗಾಮಿಗಳನ್ನ ಮಟ್ಟ ಹಾಕೋದ್ರನ್ನ ಒಂದು ಬಾರಿ ತೋರಿಸಿದ್ದಾರೆ. ಮತ್ತೊಂದು ಬಾರಿ ಅದನ್ನ ಖಂಡಿತವಾಗ್ಲೂ ಭಾರತ ದೇಶ ಮಾಡ್ತದೆ ನಮ್ಮ ನರೇಂದ್ರ ಮೋದಿರವರ ನಾಯಕತ್ವದಲ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
2014ರ ನಂತರ ಭಯೋತ್ಪಾದಕ ಚಟುವಟಿಕೆಗಳಿಗೆ ಕಡಿವಾಣವನ್ನು ಹಾಕಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ಒಂದು ಬಲಿಷ್ಠ ರಾಷ್ಟ್ರ ಅನ್ನತಕ್ಕಂಥದ್ದನ್ನ ಸಾಬೀತನ್ನ ಮಾಡಿತ್ತು. 2019 ಆಗಸ್ಟ್ 5ನೇ ತಾರೀಕು ಜಮ್ಮು ಕಾಶ್ಮೀರಕ್ಕೆ ಒಂದು ಶಾಪವಾಗಿದ್ದಂತ ಆರ್ಟಿಕಲ್ 370 ರದ್ದು ಮಾಡಿ, ಅದು ನಮ್ಮ ಪಕ್ಷದ ಧ್ಯೇಯೋದ್ದೇಶ ಇತ್ತು, ನಮ್ಮ ಪಕ್ಷದ ಚುನಾವಣಾ ಪ್ರಣಾಳಿಕೆಯಲ್ಲಿತ್ತು. ನಾವು ಅದನ್ನು ರದ್ದು ಮಾಡ್ತೀವಿ ನಮ್ಮ ಸರ್ಕಾರ ಬಂದ ಮೇಲೆ ಅಂತೇಳಿ ರದ್ದನ್ನ ಮಾಡಿ ಜಮ್ಮು ಕಾಶ್ಮೀರಕ್ಕೆ ತನ್ನದೇ ಆದಂತಹ ಸ್ವಾಯತ್ತತೆಯನ್ನು ಕೊಟ್ಟ ಮೇಲೆ ಕಾಶ್ಮೀರ ಪುರವಾಸಿನಿ ಅನ್ನತಕ್ಕಂಥ ಏನೋ ಒಂದು ಸತ್ಯ ಇತ್ತು, ಅದನ್ನ ಸಾಬೀತಾಗಿತ್ತು. ಇವತ್ತು ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕ 4 ಜನ ವಿಶೇಷವಾಗಿ ಶ್ರೀನಗರದಲ್ಲಿ ಹಿಂದೂಗಳನ್ನ ಹುಡುಕಿ ಹುಡುಕಿ ದುರ್ದೈವ ಹಿಂದೂಗಳನ್ನ ಗುರುತಿಸಿದವರು ಅವ್ರು ಹಾಕೊಂಡಿದ್ದಂತ ಪ್ಯಾಂಟ್ ಅನ್ನ ಬಿಚ್ಚಿಸಿ ನೀನು ಹಿಂದೂನ ಮುಸ್ಲಿಂ ಅಂತ ಕನ್ಫರ್ಮ್ ಮಾಡಿ ಅವ್ರ ಎದೆಗೆ ಗುಂಡಿಕ್ಕಿ ಕೊಂಡಂತ ಈ ದೇಶದ ಜನ ಮುಂದಿನ ದಿನಗಳಲ್ಲಿ ಭಯೋತ್ಪಾದಕ ಏಜೆಂಟರಿಗೆ ಏನ್ ಬುದ್ಧಿ ಕಲಿಸ್ಬೇಕು ಕಲಿಸುತ್ತೆ ಅನ್ನತಕ್ಕಂಥ ಮಾತನ್ನು ಹೇಳಿ ಇವತ್ತು ಮಂಡ್ಯದಲ್ಲಿ ನಡೆದಂತ ಈ ಒಂದು ಬೃಹತ್ ಹೋರಾಟ ಮತ್ತು ಆ ಮೃತಪಟ್ಟಂತ ಕುಟುಂಬಗಳಿಗೆ ಸಾಂತ್ವನ ಹೇಳ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಹಿಂದೂ ಸಂಘಟನೆಗಳು ಬಜರಂಗ ದಳ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ.
ಹಿಂದೂಗಳ ಮೇಲಿನ ನರಮೇಧ ಖಂಡನೀಯ. ಉದ್ದೇಶಪೂರ್ವಕವಾಗಿ ಹಿಂದೂಗಳನ್ನ ಹುಡುಕಿ ಹುಡುಕಿ ತಲೆಗೆ ಗನ್ನನ್ನು ಇಟ್ಟು ಕೊಂದಿರ್ತಕ್ಕಂಥದ್ದು ತುಂಬಾ ವಿಷಾದನೀಯ. ಈ ದೇಶದಲ್ಲಿ ಅನ್ನ ತಿಂದು ನೀರನ್ನು ಕುಡಿದು ನಮ್ಮ ದೇಶದ ಬಗ್ಗೆ ಅಭಿಮಾನವನ್ನ ಮೆರೀದನೆ ಪಾಕಿಸ್ತಾನದ ಏಜೆಂಟ್ಗಳಾಗಿ ನಮ್ಮ ಹಿಂದೂಗಳನ್ನ ಕೊಂದಿರ್ತಕ್ಕಂಥದ್ದು ಖಂಡನೀಯ. ಅದನ್ನ ಖಂಡಿಸಿ ಇವತ್ತು ಈ ದಿನ ನಾವು ಮಂಡ್ಯದಲ್ಲಿ ಬೃಹತ್ ಪಂಜಿನ ಮೆರವಣಿಗೆಯನ್ನು ನಡೆಸಿದ್ದೇವೆ. ಇದು ಎಚ್ಚರಿಕೆ ಗಂಟೆ. ನಮ್ಮ ದೇಶದಲ್ಲಿ ಇದ್ಕೊಂಡು ಬರೀ ಮುಸಲ್ಮಾನರ ಓಟ್ಗೋಸ್ಕರವಾಗಿ, ಅವರನ್ನು ಓಲೈಸಕ್ಕೋಸ್ಕರವಾಗಿ ಮುಸ್ಲಿಮ್ಸನ್ನ ಮಾತನಾಡ್ತಕ್ಕಂಥ ನಮ್ಮ ವಾದ ಇರ್ಬೋದು, ನಮ್ಮ ಶ್ರೀರಂಗಪಟ್ಟಣದ ಶಾಸಕರಾದಂಥ ಬಾಂಬು ಪರಮೇಶ್ವರಗೌಡರು ಇರ್ಬೋದು, ಅವ್ರ ಹೇಳಿಕೆಗಳನ್ನ ವಾಪಸ್ ಪಡಿಬೇಕು, ಸಾರ್ವಜನಿಕವಾಗಿ ಕ್ಷಮೆಯನ್ನು ಕೋರಬೇಕಂತೇಳಿ ನಾನು ಮನವಿ ಮಾಡ್ತೇನೆ.
ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡ ಅಶೋಕ್ ಜಯರಾಮ್, ವಿವೇಕ್, ಮಂಜುನಾಥ್, ಅಶೋಕ್ ಸೇರಿ ಮತ್ತಿತರರು ಭಾಗಿಯಾಗಿದ್ದರು.